ನೋಡಿ, ಒಬ್ಬ ಹೀರೋ ಅಂದಮೇಲೆ ಹೀರೋ ಗಿಲ್ಲಿ, ಒಂದು ಪಿಕ್ಚರ್ ಅಂದಮೇಲೆ ಒಂದು ಹೀರೋ ಇರಲೇಬೇಕು, ಒಂದು ವಿಲನ್ ಇರಲೇಬೇಕು. ಆ ವಿಲನ್ನೇ ಅಶ್ವಿನಿ ಗೌಡ. ಕೇವಲ ಹೋರಾಟಗಾರ್ತಿ ಅಂತ ಹೇಳಿ ಹೋರಾಟದ ಶಾಲ್ ಹಾಕ್ಕೊಂಡು ಬಂದು, ಹೋರಾಟದ ರಾಜಕೀಯ ಇಚ್ಛಾಶಕ್ತಿ ಇಟ್ಕೊಂಡು ಬಂದು, ಇಲ್ಲೇ ಆಚೆನೇ ಅವ್ರಿಗೆ ಗೊತ್ತಾಗ್ತಾ ಇದೆ ಅವ್ರ ಕನ್ನಡ ಅಭಿಮಾನ ಎಷ್ಟಿದೆ. ಹೋರಾಟ ಕೇವಲ ಅವ್ರ ವಿಸಿಟಿಂಗ್ ಕಾರ್ಡ್ ಆಗಿತ್ತು. ಹೋರಾಟ ಒಂದು ಕೇವಲ ಅವರು ಒಂದು ವೇದಿಕೆ ಬೇಕಾಗಿತ್ತು. ಅವರ ಕನ್ನಡ ಪ್ರೀತಿ, ಕನ್ನಡದ ಲವ್ವು, ಭಾಷೆ ಮೇಲೆ ಹಿಡಿತ, ಅಲ್ಲಿ ಆಂಗ್ಲ ಪದಗಳನ್ನು ಯೂಸ್ ಮಾಡೋದನ್ನೆಲ್ಲ ನೋಡಿದ್ದೀವಿ. ಸೊ ಒಂದು ಹೀರೋ ಇರಬೇಕಾದ್ರೆ ಒಂದು ವಿಲನ್ ಇರಲೇಬೇಕು. ನನ್ನ ಪ್ರಕಾರ ಸುದೀಪ್ ಅವರ ಕೈಯಲ್ಲಿ ಬಲಗೈಯಲ್ಲಿ ಗಿಲ್ಲಿ ನಟ, ಎಡಗೈಯಲ್ಲಿ ಅಶ್ವಿನಿ ಗೌಡ ಇರ್ತಾರೆ ಫೈನಲಲ್ಲಿ ಅಂತ ನನ್ನ ಅನಿಸ್ತದೆ. ಅವಳು ಎಷ್ಟೇ ಕೆಟ್ಟದ್ದು ಮಾಡಿ, ಜನ ಬೈದು ಏನೇ ಮಾಡಿದ್ರು ಒಂದು ವಿಲನ್ನು ಅವಳು ಮಾತಲ್ಲಿ ಒಂದು ಸರ್ಕ್ಯುಲೇಷನ್ ಆಗ್ತಾ ಇದ್ದಾಳೆ. ಒಂದೆಲ್ಲೋ ಒಂದು ಕಡೆ she is been talk of the town. ಅವರ ಅಹಂಕಾರ ಮಾತಿಗೂ ಫೇಮಸ್ ಆಗಿದ್ದಾಳೆ, ಅವ್ರು ಮಾಡೋ ಕೆಟ್ಟ ಕೆಟ್ಟ ಪದಕ್ಕೂ ಫೇಮಸ್ ಆಗಿದ್ದಾರೆ. So I think she will survive to come up to top 2 ಅಂತ ನನ್ನ ಅನಿಸಿಕೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.